ಎಲ್ಲರಿಗೂ ನಮಸ್ಕಾರ ರೀ.
ಅಲ್ಲ.
ಅಮ್ಮ ನಮಸ್ತೆ. ಇವತ್ತು ಅಮ್ಮ ಏನೋ ಹೇಳ್ತಾರಂತ. ನಮಸ್ತೆ ಹೇಳ್ರಿ ಅಮ್ಮ.
ನಮಸ್ಕಾರ ರೀ. ನನ್ನ ಮಗಳು ನೋಡ್ರಿ ಸೀರೆ ಕೊಟ್ಟಾಳ. ಸೀರೆ ಕೊಡಲಿ, ಬ್ಯಾಡ ಅನ್ನಂಗಿಲ್ಲ.
ಹ್ಞೂ.
ನಮ್ಮ ಅಕ್ಕನ ಮಗಳ ಭಾಳ ದಿವ್ಸದ ಮೇಲೆ ನಾ ಅವ್ರ ಊರಿಗೆ ಹೋಗಿದ್ನಿ, ಅದ್ರ ತಕ್ಕಂಗೆ ಕಲರ್ ಪ್ರಕಾರ ಕೊಟ್ಟಾಳ. ಅದಕ್ಕೆ ಇದನ್ನ ಎರಡು ಗಿಫ್ಟ ನಾನು ನನ್ನ ಸೊಸೆ ಕೊಡಾಕತ್ತೀನಿ. ಯಾಕಂದ್ರೆ ನಾಳೆ ಸೋಮವಾರ ದಿವಸ ಆಕಿದ ಆಕಿದಟ್ ನೋಡ್ರಿ ವಿಡಿಯೋ ಮಾಡಾಕತ್ತ ಕೂಸು ಒದ್ರಾಕತ್ತಿತ್ತು, ನೀವು ಮಾತಾಡಲಿಲ್ಲ ಅಂತಾರ. ಇಲ್ಲಿ ಬಾಯ್ ನಮಸ್ತೆ ಮಾಡಿ, ಇಲ್ಲಿ ನಮಸ್ತೆ ಮಾಡಿ. ಎಲ್ಲರಿಗೂ ಆತು ಸೀರೆ ಕೊಟ್ಟಾಳ. ನಮಸ್ತೆ ಮಾಡಿ, ನಮಸ್ತೆ ನಮಸ್ತೆ ಮಾಡ.
ಹ್ಞೂ, ಅಲ್ಲಿ ನೋಡ್ರಿ, ನಮಸ್ತೆ.
ಬಂದ್ ಬರ ಬಂದ್ ಬರೋಣ. ನಾ ಅಕ್ಕಿ ಕೊಟ್ಟಿದ್ನಿ, ನಿಮ್ಮ ಮಮ್ಮಿ ಕೊಡ ಮಮ್ಮಿಗೆ.
ಹಾಂ.
ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ ನಾ ಆಕೆ ಅವ್ರಿಗೆ ಈಗ ಅನ್ನ ತಾನ ಅನ್ನಗೆ ಹಾಕತ್ಲ ಐದು ವರ್ಷ ತನಕ ಅಮ್ಮ ನನಗೆ ಎಲ್ಲಿಗೂ ಬಿಡ್ಲಿಲ್ಲ ರೀ ಅಂಥೇಳಿ ನಾ ಅವ್ರಿಗೆ ಐದು ವರ್ಷ ಮಾತು ತೊಗೊಂಡಿದ್ನಿ. ಯಾಕಂದ್ರೆ ಮದ್ವೆ ಮಾಡಿ ನಾವು ಅವ್ರದವ್ರ ಬೆನ್ನಿಗೆ ಹಚ್ಚಿ ಬ ಕೊಟ್ಟು ಬಿಡ್ಬೋದಾಗಿತ್ತು. ಹಂಗೆ ಮಾಡಿದ್ರಿಂದ ಮಕ್ಳು ಕರ್ಕೊಂಡು ದವಾಖಾನೆ ಅಡ್ಡಾಡೋದು, ಎರಡನೇ ಪ್ರೆಗ್ನೆಂಟ್ ಆಗೋದು, ಮೂರನೇ ತೊಂದರೆ ಆಗೋದು, ಹೀಗೆಲ್ಲ ಸುಮೀರಮ್ಮಾಜಿ ಚುಪ್ ಹೀಗಾಗಿ ಎಲ್ಲ ಸಮಸ್ಯೆ ಮಾಡ್ಕೋಬಾರ್ದು ಅಂಥೇಳಿ ನಾ ಹೇಳಿದ್ನಿ. ಐದು ವರ್ಷ ನಾ ಹೇಳ್ದಂಗೆ ಕೇಳಿದ್ರಂದ್ರೆ ನಿಮ್ದೆಲ್ಲ ಜೀವನ ಕರೆಕ್ಟ್ ಆಕೈತೆ ಅಂದಿದ್ದಕ್ಕೆ ನಾನು ಸ್ವಸ್ತ್ಯಾರ ಆಕೆ ಹತ್ತು ವರ್ಷ ಕೇಳಿದ್ಲು, ಈಕೆ ಐದು ವರ್ಷ ಕೇಳಿದ್ಲ. ನಾಳೆ ಸೋಮವಾರ ಆಕಿದ ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ. ನಾನಾ ಇಷ್ಟಪಟ್ಟಿದ್ರು ಇಂಥ ಸೀರೆ ತರ್ತಿದ್ದಿಲ್ಲ, ಯಾಕಂದ್ರೆ ಆಕಿ ಈ ಕಲರ್ ಇಷ್ಟ ಅಂತ. ನನಗೂ ಗುಲಾಬಿ ಕಲರ್ ಅಂದ್ರೆ ಇಷ್ಟ. ನನ್ನ ಮಗಳು ನೀನು ಹೋದಿದ್ದಕ್ಕೆ ನನಗೆ ಕೊಟ್ಲ. ನಾನು ಸೀರೆ ಭಾಳ ಅದಾವ ಈಗ. ನಾ ಮತ್ತೆ ಮನೆ ಓಪನಿಂಗ್ದಾಗ ಇದೇ ಸೇಮ್ ಕಲರ್ ಸೀರೆನ ನಾ ತೊಗೊಂಡು ನನ್ನ ಮಗಳ ಮುಂದೆ ಉಟ್ಕೊಂಡು ಹಿಂಗೆ ನಿಂದಿರ್ಬೇಕು. ಅದಕ್ಕೆ ಇದು ನನ್ನ ಸ್ನೇಹ ಮಗ ನನ್ನ ಕಡೆಯಿಂದ ಮದುವೆ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟು.
<laughs>
ಹಾಂ, ಓಕೆ, ತಗೊಂಡ ನಾಳೆ ಮ ಸೋಮವಾರ ಉಟ್ಕೊಂಡ ಗೊಡಚಿ ನನಗೆ, ನಮ್ಮೂರ ಹನುಮಪ್ಪಗೆ ಎಲ್ಲ ಕಡೆ ಅಡ್ಡಾಡಿ ಬರಲಿ ಅಂಥೇಳಿ ನಾನು ಬೇಡ್ಕೊತೀನಿ, ಹಾರೈಸ್ತೀನಿ.
thanks ರೀ.
ಯಾಕಂದ್ರೆ ಮದುವೆ ಮಾಡೋದೊಂದು ಜವಾಬ್ದಾರಿ ಇರೋದಿಲ್ಲ ಮಕ್ಕಳಿಗೆ. ಚಂದಾಗಿ ಸಂಸಾರ ಮಾಡಿ ಅವ್ರದವ್ರ ಬೆಟ್ಟಿಗೆ ಹಚ್ಬೇಕು. ಯಾಕಂದ್ರೆ ನಾವಂತೂ ಸಣ್ಣ ಮಕ್ಕಳು ತೊಗೊಂಡು ಭಾಳ ಪಡ್ದಾರ ಬಾಧೆ ಪಟ್ಟಿವಿ. ನಮ್ಮ ಮಕ್ಕಳಾಗಲಿ ಸೊಸ್ತ್ಯಾರಾಗಲಿ ನನ್ನ ಅಭಿಮಾನಿ ಮಕ್ಳಿಗೂ ಸುದಾ ಹಿಂಗೆ ಯಾರಿಗೂ ತೊಂದ್ರೆಗೆ ಬರಬಾರ್ದಂತ ದೇವ್ರಿಗೆ ಬೇಡ್ಕೊತೀನಿ. ಎಲ್ಲರೂ ಮದುವೆ ಮಾಡ್ಕೊಂಡು ಒಂದು ಒಂದು ಎರಡು ಮೂರು ವರ್ಷಾರ ನಿಮ್ಮ ಅತ್ತಿ ಮನ್ಯಾಗಿದ್ದ ಎಂಥ ಕಷ್ಟನ ಬರಲಿ, ಜಗಳನ ಬರಲಿ, ಬೇಕಾದ ಇದ್ರೂ ಮಕ್ಳು ದೊಡ್ಡ ಆಗೋತನ ಇರಲಿ ಅಂತೇಳಿ ಎಲ್ಲರಿಗೂ ಅಂಬಕ್ಕ ಹೇಳ್ತಾಳೆ. ಹುಡುಗರು ಬಾಯ್ ಮಾಡಾಕತ್ರ ನಾನು ಮಾತಾಡೋ ಮೂಡ್ ಹೊಕ್ಕತಿ, ಬೇಜಾರಾಕತಿ, ಸಿಟ್ಟು ಬರ್ತೈತಿ. ಅದಕ್ಕೆ ವಿಡಿಯೋ ಮಾಡಾಕತ್ತ ಹುಡುಗರು ಬಾಯ್ ಮಾಡಬಾರ್ದಂತ ನೀವೇ ಸ್ವಲ್ಪ ಕಮೆಂಟ್ ಹಾಕಿ ಬೈರಿ ಅವ್ರಿಗೆ. ನಮಸ್ತೆ.